ಎಲ್ಲರಿಗೂ ನಮಸ್ಕಾರ. RICC YouTube ಚಾನಲ್ಗೆ ಸ್ವಾಗತ. RRB NTPC ಅಂದರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್, ಈ ಇದರ ಅಡಿಯಲ್ಲಿ ಗ್ರ್ಯಾಜುಯೇಟ್ ಆಗಿರೋರಿಗೆ 5817 ಪೋಸ್ಟು, ಅಂಡರ್ ಗ್ರ್ಯಾಜುಯೇಟ್ ಅಂದರೆ PUC ಆಗಿರೋರಿಗೆ 3050 ಪೋಸ್ಟು ಅಪ್ಲಿಕೇಶನ್ ಕಾಲ್ ಮಾಡಿದ್ದು. ವಿವರವಾಗಿ ತಿಳಿಯುವ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಲ್ಲಿ Government of India, Ministry of Railways, ಇಲ್ಲಿ ಗ್ರ್ಯಾಜುಯೇಟ್ ಹಾಗೂ ಅಂಡರ್ ಗ್ರ್ಯಾಜುಯೇಟ್ ಅಂದರೆ ಡಿಗ್ರಿ ಆಗಿರೋರಿಗೆ ಹಾಗೂ PUC ಮೇಲೆ ಪಾಸಾಗಿರೋರಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಇಲ್ಲಿ ಓಪನಿಂಗ್ ಡೇಟ್ ಅಪ್ಲಿಕೇಶನ್ ಗ್ರ್ಯಾಜುಯೇಟ್ನವರಿಗೆ, ಅಂದರೆ non technical popular categories graduate ಅಂದರೆ CEN ಎಲ್ಲ 06/2025, ಇವರಿಗೆ non technical popular categories graduate ಮತ್ತು ಅಂಡರ್ ಗ್ರ್ಯಾಜುಯೇಟ್ ಇವರಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಓಪನಿಂಗ್ ಡೇಟು ಅಪ್ಲಿಕೇಶನ್ ಹಾಕೋದಕ್ಕೆ ಗ್ರ್ಯಾಜುಯೇಟ್ ಆದವರಿಗೆ 21-10-2025ರಿಂದ ಕ್ಲೋಸಿಂಗ್ ಡೇಟು 20-11-2025 ಆಗಿರುತ್ತೆ. ಅಂಡರ್ ಗ್ರ್ಯಾಜುಯೇಟ್ ಅಂದರೆ PUC non technical popular categories ಇವರ ಅಡಿಯಲ್ಲಿ PUC ಮೇಲಾಗಿರೋರಿಗೆ 28-10-2025ರಿಂದ 27-11-2020ಕ್ಕೆ ಕ್ಲೋಸಿಂಗ್ ಡೇಟ್ ಆಗಿರುತ್ತೆ. ಇಲ್ಲಿ ಗ್ರ್ಯಾಜುಯೇಟ್ ಆದವರಿಗೆ ನೇಮ್ ಆಫ್ the post ಎಷ್ಟಿದ್ದಾವೆ ಅಂದರೆ Chief Commercial cum Ticket Supervisor, ಆಮೇಲೆ Station Master, ಇದು ಪೇ ಲೆವೆಲ್ 6 ಇರುತ್ತೆ. ಇನಿಷಿಯಲ್ ಪೇ 35,400. ನಂತರ Goods Train Manager, Junior Account Assistant cum Typist, Senior Clerk cum Typist, pay level 5 ಇರುತ್ತೆ, 29,200. Traffic Assistant pay level 4, ಇವರಿಗೆ 25,500 ರೂಪಾಯಿ ಇನಿಷಿಯಲ್ ಪೇ ಇರುತ್ತೆ. 18ರಿಂದ 33 ವರ್ಷದ ಒಳಗಿನವರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಟೆಂಟೇಟಿವ್ ವೇಕೆನ್ಸೀಸ್ 5800. w.rrbbnc.gov.in ಇಲ್ಲಿ ಹೋಗಿ ಅಪ್ಲಿಕೇಶನ್ ನೋಡ್ಬೋದು. ಇಲ್ಲಿ Government of India, Ministry of Railways, Railways Board, ಇಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ಹೇಳಿ ಹಾಕಿದ್ದಾರೆ. Station Master ಟ್ರಾಫಿಕ್ ಅಂದರೆ ಆಪ್ರೇಟಿಂಗ್, ಇದು pay level 6, approved vacancies 615. Goods Train Manager traffic pay level 5, 3423.
Traffic Assistant Metro Railway Traffic Operating, pay level 4, approved vacancies 59. Chief Commercial cum Ticket Supervisor Traffic in 6, pay level 161 ಇರುತ್ತೆ. Junior Accounts Assistant cum Typist Accounts ಅಂದರೆ ಪೇ ಲೆವೆಲ್ 5, 921 ಪೋಸ್ಟ್ ಇದೆ. Sr Clerk cum ಟೈಪಿಸ್ಟ್, ಇದು ಜನರಲ್ ಆಗಿರುತ್ತೆ. ಪೇ ಲೆವೆಲ್ 5, 638 ಪೋಸ್ಟ್. ಟೋಟಲ್ 5817 ಪೋಸ್ಟು ಇರುತ್ತೆ. ಇದು ಗ್ರ್ಯಾಜುಯೇಟ್ ಆದವರಿಗೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. NTPC under graduate, ಇಲ್ಲಿ Trains Clerk post name, Department Traffic Operating, pay level 2, approved vacancies 77. Commercial cum Ticket Clerk CCTC Traffic Commercial, pay level 3, 2424 approved vacancy ಇರುತ್ತೆ. ಇಲ್ಲಿ Accounts Clerk cum Typist Accounts ಡಿಪಾರ್ಟ್ಮೆಂಟಲ್ಲಿ pay level 2, approved vacancy 394 ಇದೆ. Junior Clerk cum Typist General, pay level 2, approved vacancy 163 ಇದೆ. ಟೋಟಲ್ 3058 ಪೋಸ್ಟ್ ಇದೆ. ಇಲ್ಲಿ ಮೀಸಲಾತಿ ಬಗ್ಗೆ, ಇದರಲ್ಲಿ ಅಪ್ಲಿಕೇಶನ್ಸ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಬೇಕಿದ್ರೆ ನೋಡ್ಕೋಬೋದು. ಇದುವರೆಗೂ RRB NTPC ಇಲ್ಲಿ ಕರೆದಿರುವ ನಾನ್ ಟೆಕ್ನಿಕಲ್ ಪೋಸ್ಟ್ ವಿವರವಾಗಿ ತಿಳಿದಿರುವರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಕಾಮೆಂಟ್ ಮಾಡಿ. ನಮಸ್ಕಾರ.